ದಕ್ಷಿಣ ಕನ್ನಡದ ಸುಪ್ರಸಿದ್ಧ ಐತಿಹಾಸಿಕ ಕಂಬಳ ಎಂದೇ ಹೆಸರುವಾಸಿಯಾದ ನರಿಂಗಾನದ ಕಂಬಳ 13 ಮತ್ತು 14ರ ಶನಿವಾರ ಮತ್ತು ಭಾನುವಾರ ಮೋರ್ಲಾ ಬೋಳ ನರಿಂಗಾನದಲ್ಲಿ ಬಹಳ ಶಿಸ್ತುಬದ್ಧವಾಗಿ ನಡೆಯಿತು. ರಾಜ್ಯ ವಿಧಾನಸಭೆಯ ಸಭಾಧ್ಯಕ್ಷ ಯುಟಿ ಖಾದರ್ ಅವರ ನೇತೃತ್ವದಲ್ಲಿ ನಡೆದಂತಹ ಕಂಬಳದಲ್ಲಿ ಮೊದಲ ಸ್ಥಾನವನ್ನ ನೇಗಿಲು ಹಿರಿಯ ವಿಭಾಗದಲ್ಲಿ ಇರುವೈಲು ಪಾನಿಲ ಬಾಡ ಪೂಜಾರಿ ಎ ತಂಡ ಗಳಿಸಿದ್ರೆ, ಕುಳೂರು ಪೊಯ್ಯೇಲು ಪಿಆರ್ ಶೆಟ್ಟಿ ತಂಡ ದ್ವಿತೀಯ ಸ್ಥಾನಕ್ಕೆ ಭಾಜನರಾದರು. ಕಂಬಳಾಭಿಮಾನಿಗಳು, ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದು ಕಂಬಳವನ್ನ ವೀಕ್ಷಿಸಿದರು.
ಮಕ್ಕಳಿಗೆ ಅಂದಾಜು ಕನ್ನಡದವರು ನೀವು. ಅಲ್ಲಿ ಮಕ್ಕಳನ್ನು ಹಿಡ್ಕೊಂಡು ಮಂಜೊಟ್ಟಿ ಮೇಲೆ ನಿಂತಿದ್ದೀರಾ, ಕೋಣಗಳು ಬರ್ತವೆ ಅಲ್ಲಿಗೆ, ಅದು ಬರುವ ಜಾಗ, ಮಕ್ಕಳಿಗೆ ತೊಂದರೆ ಆಗ್ತದೆ. ದಯವಿಟ್ಟು ಅಲ್ಲಿಂದ ಜಾಗ ತೆರವುಗೊಳಿಸಿ ಆ ಕಡೆ ಹೋಗಿ. ಅಲ್ಲಿ ಪೊಲೀಸರು. ಬೆಳುವಾಯಿ ಪೆರೋಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕರ್ ಶೆಟ್ಟರ್ 2ನೇ ನಂಬರ್ ಲವ ಕರೆಕ್ಟ್ ಕುಶ ಕರೆಕ್ಟ್ ಸಾಲಿಗ್ರಾಮ ಕಾರ್ಕಡ ಪುಟ್ಟೋಳ್ಳರ ಮನೆ ನಟರಾಜ್ ಹೊಳ್ಳರ್ ನೇರ್ಲು. ಲವ ಕರೆತ್ತ ಲವ ಕರೆತ್ತ ಲವ ಕರೆತ್ತ ಬೆಳುವಾಯಿ ಪೆರೋಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕರ್ ಶೆಟ್ಟರ್ ನೇರ್ಲು 11.95 12.74. ಬೆಳುವಾಯಿ ಪೆರೋಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕರ್ ಶೆಟ್ಟರ್ 2ನೇ ನಂಬರ್ದಲ್ಲೂ ಬಲದಲ್ಲಿ ವಿಭಾಗಗಳು ಭಾಗವಹಿಸಾದನ 31 ಜೊತೆ ಇರಲಿಡೆ. ನಾನು ಸೆಮಿಫೈನಲ್ ಫೈನಲ್.